ಈ ಬಾರಿಯ ಚುನಾವಣೆ ಉದ್ದಕ್ಕೂ ಚುನಾವಣಾ ಆಯೋಗ ನಿಷ್ಪಕ್ಷಪಾತವಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಅನ್ನೋ ಆರೋಪ ವ್ಯಾಪಕವಾಗಿ ಕೇಳಿಬಂದಿತ್ತು. ಚುನಾವಣೆಯುದ್ದಕ್ಕೂ ಚುನಾವಣಾ ಆಯೋಗ ಬಿಜೆಪಿಯ ಅಂಗಸಂಸ್ಥೆಯಾಗೇ ಕಾರ್ಯನಿರ್ವಹಿಸುತ್ತಿದೆ ಅನ್ನೋ ಗಂಭೀರ ಆರೋಪವನ್ನು ವಿಪಕ್ಷಗಳು ಮಾಡಿದ್ವು. ಚುನಾವಣಾ ಆಯೋಗ ಬಿಜೆಪಿಗೆ ಒಂದು ನಿಯಮ, ವಿಪಕ್ಷಕ್ಕೆ ಮತ್ತೊಂದು ನಿಯಮ ಅನ್ನುವಂತೆ ಕಾರ್ಯನಿರ್ವಹಿಸುತ್ತಿದೆ ಅಂತ ವಿಪಕ್ಷಗಳು ಹಲವು ಬಾರಿ ದೂರಿದ್ವು. ಚುನಾವಣೆ ನಂತರನೂ ಈ ಆರೋಪ ಸಂಸತ್ತಿನಲ್ಲೇ ಮುಂದುವರೆದಿದೆ. ಹದಿನೆಂಟನೇ ಲೋಕಸಭೆಯ ಮೊದಲ ಅಧಿವೇಶನದಲ್ಲೇ ವಿಪಕ್ಷಗಳ ಸಂಸದರು ಚುನಾವಣಾ ಆಯೋಗದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಬಹುಶಃ ಇತಿಹಾಸದಲ್ಲೇ ಮೊದಲ ಬಾರಿ ಹೀಗೆ ಚುನಾವಣಾ ಆಯೋಗ ನಿಷ್ಪಕ್ಷಪಾತವಾಗಿಲ್ಲ ಅನ್ನೋ ನೇರ ಆರೋಪ ಸಂಸತ್ತಿನೊಳಗೆ ಕೇಳಿಬಂದಿದೆ. ಚುನಾವಣಾ ಆಯೋಗ ಸರಿಯಾಗಿ ಚುನಾವಣೆ ನಡೆಸಿ ನಾವು ಗೆದ್ದಿದ್ದಲ್ಲ, ಆಯೋಗದ ಎಲ್ಲ ಪ್ರಯತ್ನಗಳ ಹೊರತಾಗೂ ನಾವು ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದಿದ್ದೀವಿ ಅಂತ ವಿಪಕ್ಷದ ಹಲವು ಸಂಸದರು ನೇರವಾಗಿ ಆರೋಪಿಸಿದ್ದಾರೆ. ಚುನಾವಣಾ ಆಯೋಗದ ಕುರಿತು ಸಂಸತ್ತಿನ ಎರಡೂ ಸದನಗಳಲ್ಲಿ ವಿಪಕ್ಷ ಸಂಸದರ ಮಾತುಗಳನ್ನ ಆಯೋಗ ಗಂಭೀರವಾಗಿ ಪರಿಗಣಿಸಬೇಕಿದೆ. ಆರ್ಜೆಡಿ ರಾಜ್ಯಸಭೆ ಸಂಸದ ಮನೋಜ್ ಝಾ ಮತ್ತು ತೃಣಮೂಲ ಕಾಂಗ್ರೆಸ್ ಸಂಸದೆ ಮಹುವಾ ಮೊಯಿತ್ರಾ ಅವರ ಹೇಳಿಕೆಗಳು ಬಹಳ ಹೆಚ್ಚು ಚರ್ಚೆಯಾಗಿವೆ. ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್, ಡಿಎಂಕೆ ಸಂಸದ ಎ ರಾಜಾ ಮತ್ತು ತೃಣಮೂಲ ಕಾಂಗ್ರೆಸ್ನ ಕಲ್ಯಾಣ್ ಬ್ಯಾನರ್ಜಿ ಆಯೋಗದ ವಿಶ್ವಾಸಾರ್ಹತೆಯ ಬಗ್ಗೆ ಹಲವು ಮಹತ್ವದ ಪ್ರಶ್ನೆಗಳನ್ನೆತ್ತಿದ್ದಾರೆ. ಚುನಾವಣೆ ಸಮಯದಲ್ಲಿ ಆಯೋಗದ ಹಲವು ಕ್ರಮಗಳ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದ್ವು. ಆಯೋಗ ಪ್ರತಿ ಹಂತದ ಮತದಾನದ ಬಳಿಕ ನಿಯಮಿತವಾಗಿ ಪತ್ರಿಕಾಗೋಷ್ಠಿ ನಡೆಸ್ತಾ ಇಲ್ಲ, ಇದು ಸರಿಯಲ್ಲ ಅಂತ ಪ್ರೆಸ್ ಕ್ಲಬ್ ಆಫ್ ಇಂಡಿಯಾ ಆಯೋಗಕ್ಕೆ ಪತ್ರವನ್ನು ಬರೆದಿತ್ತು. ಹಿಂದಿನ ಚುನಾವಣೆಯ ವೇಳೆ ಸಾಮಾನ್ಯವಾಗಿ ನಿಯಮಿತವಾಗಿ ಪತ್ರಿಕಾಗೋಷ್ಠಿಗಳು ನಡೀತಿದ್ವು ಅನ್ನೋ ವಿಚಾರ ಇಲ್ಲಿ ಗಮನಾರ್ಹ. ಆದ್ರೆ ಈ ರೀತಿಯ ಯಾವುದೇ ಪ್ರಶ್ನೆಗಳಿಗೆ ಆಯೋಗದಿಂದ ತೃಪ್ತಿದಾಯಕ ಉತ್ತರ ದೊರಕೇ ಇಲ್ಲ. ಪ್ರೆಸ್ ನೋಟ್ ಬಿಡುಗಡೆ ಮಾಡಲಾಗ್ತಿತ್ತು ಅಂತ ಮುಖ್ಯ ಚುನಾವಣಾ ಆಯುಕ್ತರಾದ ರಾಜೀವ್ ಕುಮಾರ್ ಪ್ರತಿಕ್ರಿಯೆ ಕೊಟ್ಟಿದ್ರು. ಚುನಾವಣೆಯ ಇತಿಹಾಸದಲ್ಲೇ ನೂರಕ್ಕೂ ಹೆಚ್ಚು ಪ್ರೆಸ್ ನೋಟ್ ಬಿಡುಗಡೆ ಮಾಡಿದ್ದೇವೆ ಅಂತ ಹೇಳಿ ಅದನ್ನೇ ದೊಡ್ಡ ಸಾಧನೆ ಅಂತ ಬಿಂಬಿಸಿದ್ರು. ಚುನಾವಣಾ ಆಯೋಗ ಚಲಾವಣೆಯಾದ ಒಟ್ಟು ಮತ ಪ್ರಮಾಣ ಪ್ರಕಟ ಮಾಡುವುದರಲ್ಲಿ ತಡ ಮಾಡಿತ್ತು. ಅಷ್ಟೇ ಅಲ್ಲದೆ ಒಮ್ಮೆ ಪ್ರಕಟ ಮಾಡಿದ ಶೇಕಡಾವಾರು ಮತ ಪ್ರಮಾಣವನ್ನ ಮತ್ತೆ ಹೆಚ್ಚಿಸಿ ಪ್ರಕಟಿಸಿತ್ತು. ಈ ಕಾರಣದಿಂದ ಬೂತ್ವಾರು ಮತಗಳ ನಿಖರ ಮಾಹಿತಿ ನೀಡುವ ಫಾರ್ಮ್ ಸೆವೆಂಟೀನ್ ಸಿ ಕುರಿತು ಬಹಳ ಚರ್ಚೆ ಆಗಿತ್ತು. ತೀರಾ ಕಡಿಮೆ ಅಂತರದಲ್ಲಿ ಬಿಜೆಪಿ ಗೆದ್ದ ಸೀಟ್ಗಳ ಕುರಿತು ಪ್ರಶ್ನೆಗಳೂ ಎದ್ದಿದ್ವು. ಕೆಲವು ನಿರ್ದಿಷ್ಟ ರಾಜ್ಯಗಳಲ್ಲಿ ಅಧಿಕಾರಿಗಳ ವರ್ಗಾವಣೆ ನಡೆಯುತ್ತಿರುವಾಗ ಇನ್ನೂ ಕೆಲವು ರಾಜ್ಯಗಳಲ್ಲಿ ಅಧಿಕಾರಿಗಳು ತಮ್ಮ ಸೇವೆಯಲ್ಲಿ ವಿಸ್ತರಣೆ ಪಡೆದು ಅದೇ ಹುದ್ದೆಯಲ್ಲಿ ಉಳಿದುಕೊಂಡ್ರು. ದೇಶದ ಕೇವಲ ಶೇಕಡ ಇಪ್ಪತ್ತೆಂಟರಷ್ಟು ಜನರಿಗೆ ಚುನಾವಣಾ ಆಯೋಗದ ಮೇಲೆ ಭರವಸೆ ಇದೆ ಅಂತ ರಾಜ್ಯಸಭೆಯ ಸಂಸದ ಮನೋಜ್ ಝಾ ಹೇಳಿದ್ರು.
बहुत बुरा हुआ चुनाव के दौर में, भैंस, मंगलसूत्र, मुजरा, टोटी तोड़ ले जाएगा, बिजली काट देगा। सर परेशान हुए हम लोग। मैं चुनाव देख रहा था, मैं चुनाव देख रहा था बैकरूम से, कंप्लेन कर रहा था Election Commission को, जिसको दाद दी गई है अभिभाषण में। सर कंप्लेन फर्स्ट पेज में किया, परसों मेल आता है, परसों डे फॉर यस्टरडे, अपना नाम, पता, असेंबली नंबर, मोबाइल नंबर भेजिए। अब किस बात का भैया?
अब किस बात का ये व्यवस्थाएं हैं? इलेक्शन कमीशन की क्रेडिबिलिटी पे एक सर्वे हुआ, अट्ठाईस परसेंट लोगों का सिर्फ भरोसा है। इससे ज्यादा भरोसा तो पंचायत वेब सीरीज में फुलेरा के ग्राम प्रधान का है।
ತೃಣಮೂಲ ಕಾಂಗ್ರೆಸ್ ಪಕ್ಷದ ಸಂಸದರಾದ ಕಲ್ಯಾಣ್ ಬ್ಯಾನರ್ಜಿ ಆಯೋಗದ ಕಾರ್ಯವೈಖರಿ ಕುರಿತು ತೀವ್ರ ವಾಗ್ದಾಳಿ ನಡೆಸಿದ್ರು. ನಂತರ ಲೋಕಸಭೆಯ ಅಧ್ಯಕ್ಷರು ಕಲ್ಯಾಣ್ ಬ್ಯಾನರ್ಜಿ ಅವರ ಭಾಷಣದ ಹಲವು ಭಾಗಗಳನ್ನ ಕಡತದಿಂದ ತೆಗೆಸಿದ್ರು. ಚುನಾವಣಾ ಆಯೋಗದ ಎಲ್ಲಾ ಕ್ರಮಗಳು ವಿಪಕ್ಷಗಳ ಎದುರು ಮಾತ್ರ ಇತ್ತು ಅಂತ ಅವರು ಆರೋಪಿಸಿದ್ರು.
Whether the Election Commission of India has conducted in ele- election in two thousand twenty-four impartially? In our state, Election Commission of India had acted on the basis of the desire of the Bharatiya Janata Party leaders. A good number of police officers, right from D G to O C, were transferred because of the desire of the B J P leaders. And not only that, not only that, before effecting such transfers, the leader of the opposition of the state assembly in a public speech was used to say, these officers will be transferred, these officers will be transferred, these officers will be transferred, these officers will be transferred.
ಪಶ್ಚಿಮ ಬಂಗಾಳದಲ್ಲಿ ಚುನಾವಣಾ ಆಯೋಗದ ಧೋರಣೆ ತೀರಾ ಪಕ್ಷಪಾತಿಯಾಗಿತ್ತು ಅನ್ನೋ ದೂರು ಬಂತು. ಚುನಾವಣೆ ಘೋಷಣೆ ಆಗ್ತಾನೆ ಅಲ್ಲಿನ ಪೊಲೀಸ್ ಮುಖ್ಯಸ್ಥರನ್ನ ವರ್ಗಾವಣೆ ಮಾಡಲಾಯಿತು. ಮುರ್ಷಿದಾಬಾದಿನ ಡಿಐಜಿ ಅವರನ್ನು ವರ್ಗಾವಣೆ ಮಾಡಲಾಯಿತು. ಅಷ್ಟೇ ಅಲ್ಲ, ಪಶ್ಚಿಮ ಬಂಗಾಳದ ಮುಖ್ಯ ಚುನಾವಣಾ ಅಧಿಕಾರಿ ಮತ್ತು ಹೆಚ್ಚುವರಿ ಅಧಿಕಾರಿಗಳನ್ನ ಚುನಾವಣಾ ಹೊಸ್ತಿಲಿನಲ್ಲಿ ವರ್ಗಾವಣೆ ಮಾಡಲಾಯಿತು. ಚುನಾವಣೆ ನಡುವೇನೂ ತೃಣಮೂಲ ಕಾಂಗ್ರೆಸ್ ಆಯೋಗದ ವಿರುದ್ಧ ಆರೋಪಗಳನ್ನ ಮಾಡ್ತಾನೆ ಬಂದಿತ್ತು. ಆಯೋಗ ಕೆಲವು ರಾಜ್ಯಗಳ ಮುಖ್ಯ ಕಾರ್ಯದರ್ಶಿಗಳನ್ನು ವರ್ಗಾವಣೆಗೊಳಿಸಿತ್ತು. ಆದರೆ ಯುಪಿಯ ಅಂದಿನ ಮುಖ್ಯ ಕಾರ್ಯದರ್ಶಿಯಾದ ದುರ್ಗಾಶಂಕರ್ ಮಿಶ್ರಾ ಅವರು ತಮ್ಮ ಹುದ್ದೆಯಲ್ಲೇ ಉಳಿದುಕೊಂಡ್ರು. ಅವರಿಗೆ ಹಲವು ಬಾರಿ ಸೇವಾ ವಿಸ್ತರಣೆಯನ್ನ ನೀಡಿ ಅದೇ ಹುದ್ದೆಯಲ್ಲಿ ಉಳಿಸಲಾಗಿತ್ತು. ಅವರ ಕುರಿತು ಆಯೋಗಕ್ಕೆ ಸಂಶಯ ಬರ್ಲಿಲ್ವಾ? ಪಶ್ಚಿಮ ಬಂಗಾಳದ ಪೊಲೀಸ್ ಮುಖ್ಯಸ್ಥರ ಕುರಿತು ಬಂದ ಸಂಶಯ ಇವರ ಕುರಿತು ಯಾಕೆ ಬರ್ಲಿಲ್ಲ? ನಾವು ಚುನಾವಣಾ ಆಯೋಗದ ಕಾರಣ ಚುನಾವಣೆ ಗೆಲ್ಲಿಲ್ಲ, ಬದಲಿಗೆ ಚುನಾವಣಾ ಆಯೋಗವಿದ್ದು ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದಿದ್ದೀವಿ ಅಂತ ಮಹುವಾ ಮೊಯಿತ್ರಾ ಹೇಳಿದ್ರು.
The Election Commission of India. The speech expresses gratitude to the E C I for conducting the largest election in the world. With all humility, with no intent to denigrate the office of what used to be the august constitutional body of this land, let us as members of this opposition put on record that we won in spite of the E C, not because of it. The commissioners chosen by a government-dominated panel in willful disobedience of the Supreme Court turned a deaf ear to the most egregious violations of the Model Code of Conduct by the ruling party, by the Honorable Prime Minister with his hate-filled speeches and his divisive religion-based rhetoric. This country has been ashamed and disgusted by the language used against minorities during this campaign.
This election will go down in history where an eager and compliant election commission turned a blind eye and a deaf ear against the excesses of the ruling party when the M C C was in effect. Opposition leaders were arrested, party accounts were frozen, E D I, E D and C B I even came into our election offices with impunity. Ultimately, the voters took charge and they said, Bahut ho gaya. Enough is enough.
ಕೇವಲ ಟಿಎಂಸಿ ಮಾತ್ರ ಚುನಾವಣಾ ಆಯೋಗವನ್ನ ಪ್ರಶ್ನೆ ಮಾಡಿದ್ದಲ್ಲ, ಕೋಲ್ಕತ್ತಾ ಹೈಕೋರ್ಟ್ ಕೂಡ ಚುನಾವಣಾ ಆಯೋಗದ ಕೆಲವು ನಡೆಗಳನ್ನ ಪ್ರಶ್ನಿಸಿತ್ತು. ಬಿಜೆಪಿ ಬಿಡುಗಡೆಗೊಳಿಸಿದ ಅವಮಾನಕಾರಿ ಜಾಹೀರಾತಿಗೆ ತಡೆ ನೀಡಿತ್ತು. ಬಿಜೆಪಿಯ ಅವಮಾನಕಾರಿ ಜಾಹೀರಾತನ್ನ ನಿರ್ಬಂಧ ಮಾಡುವಲ್ಲಿ ಆಯೋಗ ವಿಫಲಗೊಂಡಿದೆ ಅಂತಾನೂ ಕೋಲ್ಕತ್ತಾ ಹೈಕೋರ್ಟ್ ಹೇಳಿತ್ತು. ಚುನಾವಣೆಯ ಸಂದರ್ಭದಲ್ಲಿ ಪ್ರಧಾನಿ ಸಹಿತ ಬಿಜೆಪಿಯ ಹಲವು ನಾಯಕರು ಕೋಮುವಾದಿ ಹಾಗೂ ಅವಹೇಳನಕಾರಿ ಭಾಷೆಯನ್ನ ಪ್ರಯೋಗ ಮಾಡಿದ್ರು. ಆದರೆ ಅವರ ವಿರುದ್ಧ ಯಾವುದೇ ಸೂಕ್ತ ಕ್ರಮವನ್ನ ಆಯೋಗ ತೆಗೆದುಕೊಂಡಿರಲಿಲ್ಲ. ಚುನಾವಣೆಯ ಬಳಿಕನೂ ಆಯೋಗದ ಮುಖ್ಯಸ್ಥರು ಪ್ರಧಾನಿಯವರ ಭಾಷಣಗಳಲ್ಲಿ ಕಂಡುಬಂದಿದ್ದ ಕೋಮು ಸೂಕ್ಷ್ಮ ವಿಷಯಗಳ ಕುರಿತು ತುಟಿ ಬಿಚ್ಚಲಿಲ್ಲ. ಮಹಿಳೆಯರ ವಿರುದ್ಧ ಅಸಭ್ಯ ಹೇಳಿಕೆಗಳ ಮೇಲೆ ನಾವು ನಿಗಾ ಇರಿಸಿದ್ವಿ ಅಂತ ಆಯೋಗ ಹೇಳಿಕೆ ನೀಡಿತ್ತು. ಮುಸ್ಲಿಂ ಸಮುದಾಯದ ವಿರುದ್ಧ ಮಾಡಲಾಗ್ತಾ ಇದ್ದ ದ್ವೇಷ ಭಾಷಣಗಳ ಮೇಲೆ ಎಷ್ಟು ನಿಗಾ ಇರಿಸಲಾಗಿತ್ತು ಅನ್ನೋ ಪ್ರಶ್ನೆಗಂತೂ ಆಯೋಗ ಮೌನ ಪಾಲಿಸಿದೆ. ಆಯೋಗ ಪ್ರಧಾನಿಯವರಿಗೆ ನೇರವಾಗಿ ಎಚ್ಚರಿಸುವ ಬದಲಿಗೆ ಪಕ್ಷದ ಅಧ್ಯಕ್ಷರಿಗೆ ಎಚ್ಚರಿಕೆ ನೀಡಿತ್ತು. ಅದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ರಣದೀಪ್ ಸಿಂಗ್ ಸುರ್ಜೇವಾಲಾ ಮತ್ತು ಸುಪ್ರಿಯಾ ಶ್ರೀನೇತ್, ಆಮ್ ಆದ್ಮಿ ಪಕ್ಷದ ಅತಿಶಿ ಸಿಂಗ್ ಮತ್ತು ಬಿಜೆಪಿಯ ದಿಲೀಪ್ ಘೋಷ್ ಅವರ ಹೆಸರಿನಲ್ಲಿ ನೋಟಿಸ್ಗಳನ್ನು ಕಳಿಸಲಾಗಿತ್ತು. ಏನ್ ಪ್ರಧಾನಿಗಾಗಿ ಹೊಸ ವ್ಯವಸ್ಥೆಯನ್ನ ಸಿದ್ಧಪಡಿಸಲಾಗಿತ್ತಾ? ಸಮತೋಲನ ಕಾಪಾಡೋಕೆ ರಾಹುಲ್ ಗಾಂಧಿ ವಿಷಯದಲ್ಲೂ ಇದೇ ನಿಲುವು ತಾಳಲಾಗಿತ್ತು ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿಗೆ ನೋಟಿಸ್ ನೀಡಲಾಗಿತ್ತು. ನೋಟಿಸ್ಗಳಲ್ಲಿ ಆಯೋಗ ಪ್ರಧಾನಿಯವರ ಹೆಸರನ್ನೂ ಕೂಡ ಪ್ರಸ್ತಾಪ ಮಾಡಲಿಲ್ಲ. ಈ ಬಾರಿ ಸ್ಟಾರ್ ಪ್ರಚಾರಕರಿಗೆ ಯಾವುದೇ ರೀತಿಯ ರಿಯಾಯಿತಿ ನೀಡಲಾಗೋದಿಲ್ಲ ಅಂತ ಮಾರ್ಚ್ ಹದಿನಾರನೇ ತಾರೀಕು ಪತ್ರಿಕಾಗೋಷ್ಠಿಯಲ್ಲಿ ಆಯೋಗ ಸ್ಪಷ್ಟವಾಗಿ ಹೇಳಿತ್ತು. ಎಲ್ಲಾ ಪಕ್ಷಕ್ಕೆ ನಿಯಮಗಳ ಕುರಿತು ಒಂದು ಕೈಪಿಡಿಯನ್ನು ನೀಡಲಾಗಿತ್ತು. ಆದರೆ ನಡೆದಿದ್ದು ಮಾತ್ರ ಬೇರೆನೆ. ಪ್ರಧಾನಿ ಮೋದಿಗೆ ಯಾಕೆ ರಿಯಾಯಿತಿ ನೀಡಲಾಗಿತ್ತು ಅನ್ನೋ ಪ್ರಶ್ನೆಗೆ ಉತ್ತರನೇ ಇಲ್ಲ. ಲೋಕಸಭೆಯಲ್ಲಿ ಅಖಿಲೇಶ್ ಯಾದವ್ ನಾವು ಇವಿಎಂ ಅನ್ನ ಸದಾ ವಿರೋಧಿಸ್ತೀವಿ ಅಂತ ಹೇಳಿದ್ದಾರೆ. ಎಂಬತ್ತರಲ್ಲಿ ಎಂಬತ್ತು ಸೀಟ್ ಗೆದ್ರೂ ನನಗೆ ಇವಿಎಂ ಮೇಲೆ ಭರವಸೆ ಇಲ್ಲ ಅಂತಾನೂ ಅಖಿಲೇಶ್ ಹೇಳಿದ್ದಾರೆ.
ई वी एम पे मुझे कल भी भरोसा नहीं था, आज भी नहीं भरोसा। मैं अस्सी के अस्सी सीट जीत जाऊं तब भी नहीं भरोसा।
ಈ ರೀತಿಯ ಚರ್ಚೆಗಳು ಸಂಸತ್ತಿನಲ್ಲಿ ನಡಿಬೇಕು. ಅದರ ಜೊತೆ ಜೊತೆಗೆ ಇಂತಹ ಚರ್ಚೆಗಳು ಆಯೋಗಕ್ಕೂ ತಮ್ಮ ವಾದವನ್ನ ಮಂಡಿಸೋಕೆ ಅವಕಾಶವಿರುವ ಸ್ಥಳಗಳಲ್ಲಿ ಆಯೋಜನೆ ಮಾಡಬೇಕು. ಸಾರ್ವಜನಿಕರಿಗೆ ಈ ರೀತಿಯ ಚರ್ಚೆಗಳನ್ನ ಬಹಿರಂಗವಾಗಿ ನೋಡುವ ಅವಕಾಶವನ್ನು ಕಲ್ಪಿಸಬೇಕು. ಚುನಾವಣೆಯಲ್ಲಿ ಆಯೋಗ ನಿಷ್ಪಕ್ಷಪಾತವಾಗಿತ್ತೇ ಅನ್ನೋ ಪ್ರಶ್ನೆಗೆ ಜನರೇ ಉತ್ತರ ಕಂಡುಕೊಳ್ಳಿ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.